ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ. ಕವನದ ಹೆಸರು ಅದೆಷ್ಟೊಂದು ಕನಸುಗಳು ಕಮರಿ ಹೋಗಿವೆ ಕಾಲಘಟ್ಟದ ನವಿಯಲ್ಲಿ. ಅದೆಷ್ಟೊಂದು ಕನಸುಗಳು ಕಮರಿ ಹೋಗಿವೆ ಕಾಲಘಟ್ಟದ ನವೆಯಲ್ಲಿ. ಅದೆಷ್ಟೊಂದು ಶ್ರಮದ ಫಲ ವಿಸರ್ಜನೆಯಾಗಿದೆ ಈ ಭೌತಿಕದಲ್ಲಿ. ಕಂಡ ಕನಸುಗಳು ನನಸಾಗಲು ಎಷ್ಟೊಂದು ಕಾಲಘಟ್ಟಗಳು ಬೇಕಾಗಬಹುದು. ಈ ಬದುಕೇ ಒಂದು ವಿಸ್ಮಯದ ಸಂತೆ. ಈ ಬದುಕೇ ಒಂದು ವಿಸ್ಮಯದ ಸಂತೆ. ಅಸಂಖ್ಯಾತ ಜನರು ತಮ್ಮ ಗುರಿಗಳ ಕಡೆ ಚಲಿಸುತ್ತಿದ್ದಾರೆ. ಅಸಂಖ್ಯಾತ ಜನರು ತಮ್ಮ ಗುರಿಗಳ ಕಡೆ ಚಲಿಸುತ್ತಿದ್ದಾರೆ. ಹೊಸ ಹೊಸ ಯೋಜನೆಗಳ ಆವಿಷ್ಕಾರದ ಜೊತೆ ಅನುಸಂಧಾನ ಮಾಡುತ್ತಿದ್ದಾರೆ. ಹೊಸ ಹೊಸ ಯೋಚನೆಗಳ ಆವಿಷ್ಕಾರದ ಜೊತೆ ಅನುಸಂಧಾನ ಮಾಡುತ್ತಿದ್ದಾರೆ. ಇಲ್ಲಿ ಎಲ್ಲವೂ ವೈರುಧ್ಯಗಳ ಪಸೆಯಲ್ಲಿಯೇ ಕಾಲ ಸವೆದಿದೆ. ಇಲ್ಲಿ ಎಲ್ಲವೂ ವೈರುಧ್ಯಗಳ ಪಸೆಯಲ್ಲಿಯೇ ಕಾಲ ಸವೆದಿದೆ. ಬದುಕಿನ ರಂಗು ರಂಗಿನ ಆಟಾಟೋಪದಲ್ಲಿ, ಬದುಕಿನ ಸುಂದರತೆಯ ಅಸುಂದರತೆಯ ನಾಗಾಲೋಟದಲ್ಲಿ ಇಲ್ಲಿ ಗೆದ್ದವರ್ಯಾರು, ಸೋತವರ್ಯಾರು? ಗೆದ್ದು ಸೋತವರೆಷ್ಟು, ಸೋತು ಗೆಲ್ಲುವವರೆಷ್ಟು? ಗೆದ್ದು ಸೋತವರೆಷ್ಟು, ಸೋತು ಗೆಲ್ಲುವವರೆಷ್ಟು? ಇಲ್ಲಿ ಯಾವುದು ಯಾವುದರ ಹಾವು ಏಣಿಯಾಟ. ಇಲ್ಲಿ ಯಾವುದರ ಯಾವುದು ಹಾವು ಏಣಿಯಾಟ. ಕೆಲವರಿಗೆ ಯಶಸ್ಸು ಬಲು ಬೇಗನೆ ಸಿಗುತ್ತದೆ. ಕೆಲವರಿಗೆ ಅವರ ಜೀವನ ಪರ್ಯಂತ ಹುಡುಕಾಟ ನಡೆಸಿದರೂ ಯಶಸ್ಸು ದೊರಕುವುದಿಲ್ಲ. ಈ ಸಮಾಜದ ಟಂಕಸಾಲೆಯ ನಿಯಮಗಳು ಪೂರ್ಣವಾಗಿ ಎಲ್ಲರಿಗೂ ದಕ್ಕುವುದಿಲ್ಲ. ಈ ಸಮಾಜದ ಟಂಕಸಾಲೆಯ ನಿಯಮಗಳು ಪೂರ್ಣವಾಗಿ ಎಲ್ಲರಿಗೂ ದಕ್ಕುವುದಿಲ್ಲ. ಆದರೂ ಕನಸುಗಳ ಬೆನ್ನೇರಿ ಹೋಗುವ ಪ್ರಯತ್ನ ಹಿಮಾಲಯ ಪರ್ವತ. ಬದುಕಬೇಕು ಇಲ್ಲಿ ಆತ್ಮಸ್ಥೈರ್ಯದಿಂದ. ಬದುಕಬೇಕು ಇಲ್ಲಿ ಆತ್ಮಸ್ಥೈರ್ಯದಿಂದ. ಬದುಕನ್ನೇ ಸವಾಲಾಗಿ ಸ್ವೀಕರಿಸಬೇಕು. ಬದುಕನ್ನೇ ಸವಾಲಾಗಿ ಸ್ವೀಕರಿಸಬೇಕು. ಈ ಬದುಕು ಕ್ಷಣಿಕ, ಸುಂದರ ವಿನಯದ ಪಿಸುಮಾತು. ನಮಸ್ಕಾರ.